ಆ ನೋಡಿಲಿ ಫ್ರೆಂಡ್ಸ್, ನೇಗ್ಲು ಮಾಡಿದ್ನಲ್ಲ ಚಿಕ್ಕದಾಗಿ ನೇಗ್ಲು, ಅದೇ ಟಿವಿ ಕ್ಯಾಬಿನೆಟ್ ಇಟ್ಕೋಬೇಕು ಅಂತ ಮಾಡಿದ್ನಲ್ಲ ನೇಗ್ಲ.
ಅದು ಇದೇ
ಅದ್ಕ ಈಗ ಅದಕ್ಕೊಂದ್ ಜೊತೆಗೆ ಎತ್ನಾವ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎತ್ ಮಾಡಕ ಮರದವನ್ನೆಲ್ಲ ತಕ ಕೂತನ ಕಟ್ ಮಾಡ್ಕೊಂಡು ಎತ್ನಾವ್ ಮಾಡ್ತೀನಿ ಅಂತ. ನೋಡ ಯಾವ ರೀತಿ ಮಾಡ್ದನೋ ಅದನ್ನ ನೋಡೋ ಬನ್ನಿ. ಆ ನೇಗ್ಲಲ್ಲಿ ತುಂಬಾ ಚೆನ್ನಾಗ್ ಮಾಡೋಣ. ಅದ್ಕ ಪಾಲಿಸ್ ಹಾಕ್ಬಿಟ್ರು ಸೂಪರ್ ಆಗಿರ್ತದೆ. ಅದನ್ನ ನಾನು ಟಿವಿ ಕ್ಯಾಬಿನೆಟ್ ಮೇಲೆ ಇಟ್ಕೊಳೋ ಅಂತಂದ್ರ ಅದಕ್ಕ ಒಂದ್ ಜೊತೆಗೆ ಎತ್ನೋನು ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾವನ ನನ್ ಮಗ. ಯಾವ ರೀತಿ ಮಾಡ್ಬೇಕಂತ ಅದನ್ನ
ನೇಗಿಲು ತಗೊಂಡು ತೋರಿಸ್ತೀನಿ.
ನೇಗ್ಲು ತಕೊಂಡ್ ಕೊಡ್ಬೇಕಂತ ಅವ್ನ್ಗೀಗ ನೇಗ್ಲು ತಕೊಬಂದ್ ತೋ ಕೊಟ್ರ ಅವ ಯಾವ ರೀತಿ ಮಾಡೋದು ತೋರ್ಸ್ಕೊಟ್ರಂತ. ನೋಡಿ ಇಲ್ಲಿ ಬಾಚಿ ತಕೊಂಡನ, ಅದನ್ನ ಅದೇನೋ ಬಾಚಿ ತಕ ಕೆತ್ತವನ, ಒಂಚೂರು ಗರಗ್ಸ ಬೇರೆ ಮಡಿಕಡನ. ಹ್ಮ್ ತಡ್ರಿ, ಈಗ ನೇಗ್ಲು ತಕೊಬಂದ್ ಕೊಡ್ತೀನಿ ಅವನ್ಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದೆ ನೇಗ್ಲು, ನನ್ ಮಗ ಮಾಡಿರೋದು ಇದು ನೇಗ್ಲು. ನೆನ್ನೆ ರೆಡಿ ಮಾಡಿದ್ನಿ ನೇಗ್ಲ. ಇನ್ ಇವತ್ತು ಇದಕ್ಕ ಒಂದ್ ಜೊತೆ ಎತ್ನೋ ಮಾಡ್ತೀನಿ ಅಂತ ಅವನ. ಚೆನ್ನಾಗಿದ್ದು ನೋಡಿ. ನೋಡಿ ಈ ರೀತಿ ನೇಗ್ಲು ಮಾಡೋದು, ಯತ್ನ ಮಾಡೋದು, ಮತ್ತೆ ಸಾರ್ಗೆ ಕಮ್ಮನ ತಂದ್ಕೊಟ್ರೆ ಸಾರಿಗೆ ಮಾಡೋದು, ಬಸ್ಸನ್ ಮಾಡೋದು ಅವನ್ನೆಲ್ಲಾನು ನಮ್ಮ ದೊಡ್ಡಪ್ಪ ಮಾಡ್ತಿದ್ದು. ಅದೇ ನಾಟಿ ಮಿಶ್ರ ಗುರ್ಸೋನ ಚೇರ್ ಅಂತ ನಮ್ಮ ಮೊದ್ಲೇ ಒಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನಿಮ್ಗೆ ನಾನು. ಅಮಾವಾಸ್ಯೆ ಪೂಜೆದ ಫಂಕ್ಷನ್ ಟೈಮ್ ವಿಡಿಯೋ ಹಾಕೋ, ಫೋನ್ಲಿ ವಿಡಿಯೋ ಹಾಕೋ, ಫೋನಿಂದ ಟಿವಿ ಕನೆಕ್ಟ್ ಮಾಡ್ಬಿಟ್ಟು ವಿಡಿಯೋ ನೋಡ್ತಿದ್ನಲ್ಲ, ಅಲ್ಲಿ ತೋರಿಸಿದ್ನಲ್ಲ ನಿಮ್ಗೆ. ಅವರು ಮಾಡ್ತಿದ್ದು ಅವನ ಜೊತೆ ಬಸನೋ ಮಾಡ್ಬಿಟ್ಟು ಒಂದ್ ಜೊತೆಗೆ ಇಷ್ಟು ರೈಟು ಅಂತ ಹೇಳ್ಬಿಟ್ಟು ಮಾಡಿ ಮಾರ್ತಾ ಇದ್ರು. ಇನ್ನು ಅದೇ ಕೆಲಸ ಈಗ ನನ್ನ ಮಗ ಮಾಡ್ತಾವನೆ. ನೋಡ ಯಾವ ರೀತಿ ಮಾಡ್ದನೋ, ಮಾಡಿದ್ಮೇಲೆ ಗೊತ್ತಾಯ್ತಾ. ಸೇಮ್ ನಮ್ ದೊಡ್ಡಪ್ಪ ಮಾಡ್ತಿದ್ದಲ್ಲ ಆ ರೀತಿನೇ ಮಾಡ್ದನ, ಇಲ್ಲ ಅಂದ್ರೆ ಇವನೇ ಒಂದ್ ರೀತಿ ಡಿಫ್ರೆಂಟ್ ಆಗಿ ಮಾಡ್ದನ ಏನು ಅನ್ನೋದು ಮಾಡಿದ್ಮೇಲೆ ಗೊತ್ತಾಯ್ತಾ. ನೋಡೋ ಫ್ರೆಂಡ್ಸ್ ಯಾವ ರೀತಿ ಬರ್ತದೆ ಅಂತ ನೆಕ್ಸ್ಟ್ ನೋಡೋ ಒಂದೊಂದಾಗ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಇವಾಗ ನೋಡಿ ಇಲ್ಲಿ ಅವ ನೇಗ್ಲು ಮಾಡ್ತಾ ಇದ್ರೆ ಇವ್ರಿಬ್ರದ್ದೇನೋ ಕ್ರಾಫ್ಟ್ ಮಾಡ್ತಾವ್ರೆ. ಯಾ ಏನ್ ಕ್ರಾಫ್ಟ್ ಮಾಡ್ತಾ ಇದಾರೆ
ಇಲ್ಲಿ ಕ್ರಾಫ್ಟ್ ಮಾಡಕ್ ನಾನು ಭಾಳ ಕಳ್ಕೊತ. ಇವಾಗ ಸಿಮೆಂಟ್ ತಗೊಳಕ್ ಬಂದನ ಇವ್ ಫ್ರೆಂಡ್ಸ್, ಇವ್ ನನ್ನ ಮಗ ಅಲ್ಲೇ ಮಡ್ಕದ.
ಎಲ್ಲಿದ್ದ ಸಿಮೆಂಟು?
ಇವ್ ನೋಡಿಲಿ ಯಾವ ರೀತಿ ಮಾಡಿದಾನಂತ ಇಲ್ಲಿ ಮಾಡಿ ತೋರ್ಸು. ಕುಯ್ಕೊಂಡು ಕೆತ್ಕೊಂಡು ನೋಡಿ ಇಲ್ಲಿ ಹೀಗೆ ಈ ರೀತಿ ಮಾಡೋಣ. ಇನ್ನು ನೆಕ್ಸ್ಟ್ ಯಾವ ರೂಪ ತಂದನು ನೋಡೋ. ಇಲ್ಲಿ ಈ ಕಡೆದು ಈ ಕಡೆದು ಇವಾಗ ಸಿಮೆಂಟ್ ತಗೊಳಕ್ ಬಂದನ ನೋಡಿ.
ಯಾವ ಕಡೆ?
ಇಲ್ಲಿ ಸಿಮೆಂಟ್ ತಗೋತಾವನ, ಅದು ವೈಟ್ ಸಿಮೆಂಟು ತಕ.
ಫ್ರಿಜ್ ಮಗ ಏನಾಗಲ್ಲ.
ಹಾ ಸಿಮೆಂಟ್ ಎಲ್ಲ ಫ್ರಿಜ್ ಮಾಡಿದ್ರಕ್ಕಂತ ನೋಡಿ ಫ್ರೆಂಡ್ಸ್ ಯಾವ ರೀತಿ ಅಂದನು.
ಹಾಂ, ಸಾಕ
ಸಿಮೆಂಟ್ ಹಸಿ ತಕ ಅಂದ್ರೆ ಫ್ರಿಜ್ ಮಾಡ್ಕೊ ಏನು ಹೋಗಲ್ಲ ಅಂತನ.
ಸಾಕಲ್ವಾ?
ಹಾಕಿನ ಸಿ
ಜಡ್ಡು ಮಿಕ್ಸ್ ಮಾಡಿ. ಜಡ್ಡು.
ಅಲ್ಲಿ ಕೆಮ್ಮಣ್ಣು ಎರಡು ಅಲ್ಲೇ ಇದೆ ತಕೊಂಡಿ. ನಿಮ್ದು ಆಯ್ತಕ್ಕಂತ ಕ್ರಾಫ್ಟ್ ಮಾಡಿ.
ಮಾಡ್ತಾನೆ.
ಏನು ಮಾಡ್ತಿದ್ದೀರಿ?
ಮನ.
ನೀ ಮನೆ ಮಾಡ್ತಿದ್ದೀ?
ತೋರಿಸ್ನಲ್ಲ ಅದೇ.
ನೀ ಮಾಡಿದ್ರೆ ತೋರ್ಸು ಇನ್ನೊಂದ್ಸತಿ. ಎಲ್ಲಿಟ್ಟಿದೆ? ಎಲ್ಲಿವ
ಆಮೇಲೆ.
ತಗೋಬೇಕು ನೋಡ. ಇವಾಗ ಅದು ಸಿಮೆಂಟು ಮತ್ತು ಮರಳು ಕೆಮ್ಮಣ್ಣು ಮೂರನ್ನು ಕಲಸ್ಕೊಂಡು ಅದು ಪ್ಯಾಕ್ ಮಾಡೋದಪ್ಪ ಅದು.
ಇಲ್ಲಿ ಆಪ್ರೇಷನ್ ಮಾಡ್ತಾನೆ ಮನಗಿಸ್ಕೊಂಡು.
ಏನ?
ಮನಗಿಸ್ಕೊಂಡು ಆಪ್ರೇಷನ್ ಮಾಡ್ತಾನೆ. ಸಿಮೆಂಟ್ ಪ್ಯಾಕ್ ಮಾಡ್ತಾನೆ ಈಗ ಇರ್ಬೇಕಲ್ಲ.
ನೀ ಏನ್ ಮಾಡ್ತಿದ್ದೆ ಕಂದ? ಏನ್ ಕ್ರಾಫ್ಟ್ ಮಾಡ್ತಿದ್ದೆ ನೀನು?
ನೀನೇನ್ ದೊಡ್ಡಮ್ಮ?
ಹಾ, ಜೋರಿಗಳು ಮನೆ ಮಾಡ್ತಿದ್ದೆ. ಇದು ಇದೊಂದು ಮನೆ ಮಾಡಿದೆ ಈಗ.
ಹಾಂ,
ಅಂಟ್ಕಡ್ದ ಅದು
ಅದೇನೋ ಮಾಡ್ತಾವಳವ.
ಅಂಟದವ, ಅದು ಮುಕ್ಕರ್ಕೊಂಡು ಅಂಟಿಸ್ತಳದು, ಅಂಟೋದಿಲ್ಲ. ಅಯ್ಯಯ್ಯೋ, ನೀ ಬಿದ್ಬಿಟ್ಟೆ. ಇವನು ಎತ್ನವೋ
ಕಾಣ ಕಣೆ ಮಾಡಂದ್ಮೇಲೆ ಗೊತ್ತಿತ್ತ.
ನೋಡಿ ಫ್ರೆಂಡ್, ಇವ್ನು ಎತ್ನವ ಹೆಂಗವ ಎತ್ನವ ಅಂತ ಎತ್ತ.
ದೊಡ್ಡಮ್ಮ, ನಾನು
ಹ್ಮ್ ತಗೋಬಾ, ನಾನು ಹೇಳ್ತೀನಿ. ನೀ ಏನ್ ಮಾಡಿದೆ ಪ್ರಿಯ? ಎಲ್ಲ ತೋರ್ಸು. ಓ, ಇವ ಹಾರ್ಟ್ ಮಾಡಿದಾಳೆ ಫ್ರೆಂಡ್, ನೋಡಿಲ್ಲ ಹಾರ್ಟ್ ಸಿಂಬಲ್ ಮಾಡಿದಾಳೆ. ನಾಲ್ಕು, ಒಂದು ಇವ್ರ ಪಪ್ಪ, ಒಂದು ಅವ್ರದ್ದು ಮಮ್ಮಿ, ಒಂದು ಪ್ರಿಯಂದು, ಒಂದು ಶ್ರೇಯಂದು ಅಲ್ವಾ? ಆ
ಎಲ್ಲರ ಹೃದಯ ಇಲ್ಲೇ ಅದ, ಆದ್ರೆ ಹೆಂಗ್ ಬದುಕಿದರು?
ಅದೇ ಅಪ್ಪ, ಎಲ್ಲರ ಹೃದಯನಿಲ್ಲ ಎತ್ಕೊಂಡು
ಕುತ್ಕೊ ಬಿಡೋಣ. ನನ್ನ ಕುತ್ಕ ನೀನು
ರಾಂಗ್ ಆಗ್ಬಿಟ್ಟಿದ್ದಾಳೆ ಅವಳು. ಗರಂ ಗರಂ
ಮುಟ್ಟು ಬಿಡ್ತಾನ.
ಕೆಲ ಯಾಕಂದಾರು ಕಂದ. ಇನ್ನು ಇವಾಗ ಸಿಮೆಂಟ್ ಕೊಟ್ಟಿನಿಲ್ಲ,
ಸೀಮನ್ ಕೊಟ್ರೆ ಮರಳ್ಬೇಕಲ್ಲ,
ಮರ್ಲು ಕೊಟ್ಟನು ಬಾ.
ದಬಾಕೊಂಡ್ ಮಲ್ಕೊಂಡವ ಎರಡು ಎತ್ನ ಈಗ.
ಬ್ಲ್ಯಾಕಿ
ಕೊಡಿ ಮತ್ತ ಹೇಳಿ ಪ್ರಿಯಾ, ನೋಡಿಲಿ
ನೀನು
ಹಿಂಗ್ ಸಿಲ್ವರ್, ಹಿಂಗ್ ಸಿಲ್ವರ್ ನೀನದು.
ನೋಡ್ಕೊಳ್ಳಿ
ಅಯ್ಯೋ,
ಕೆ ಕೆ is K ಅಂದ್ರೇನು?
ಇಲ್ಲಿ.
Red king.
ಸರಿ, ಮರಳು ಕೊಡಿ ಬನ್ನಿ.
ತಕ ಹೋಗ್ತರಿ ಸ್ಲಿಪ್ಪರ್ ಹಾಕ.
ನಮ್ದು ಎಲ್ಲೇ ಸಿಮೆಂಟ್ ಮರಳು
ಅಲ್ಲಿ ನೋಡ್ರಿ, ಪಾತ್ರದಲ್ಲಿ ಕಾಣ್ತಲ್ಲಿ ಪಾತ್ರ.
ಇದು ಅಲ್ಲೇ
ಹಾ, ದೊಡ್ಡ ಪಾತ್ರ. ಹ್ಮ್
ಚೆನ್ನಾಗಿದ್ದ ದೊಡ್ಡಮ್ಮ ಅದು.
ಸೂಪರ್ ಮಾಡಿದೆ. ಹಿಂಗ್ಸಿಲ್ಗಳು ಹಾಕ್ಬೇಕು ತಾನೇ ಇಲ್ಲಿ. ನಿಮ್ಮ ಪಪ್ಪದು ಮಮ್ಮಿದು ನಿನ್ನದು ಹಿಂಗ್ಸಿಲ್ಗಳು ಹಾಕು ಬಾ. ನಿನ್ನೆ ಮದ್ದು ನಿಮ್ದು ಇನ್ನೂ ಆಗಿರೋ ತಾಯಿ ತಾಯಿಯವ್ರೇ?
ನಿಲ್ಸು, ಹೆಂಗ ಹಾಕ್ಲಿ?
ಸಾಕಿನ ಮರಳು
ಒಂದ್ ಸ್ವಲ್ಪನೇ ಕಡೆ ಮರಳ ಜಾಸ್ತಿ ಆಗೋದು.
ಒಂಚೂರು ಆ ಕಡೆ
ಹ್ಮ್ ಕೆಮ್ಮಣ್ಣು ನೋಡಲಿ ಚೀಲಲ್ಲಿ, ಅಲ್ಲಿ ಕಾಣ್ತಾವಲ್ಲ ಎರಡು ಚೀಲನು ಕೆಮ್ಮಣ್ಣೆ.
ಇದಾ
ಹ್ಮ್ ಓಹೋ ಹೋ, ಪಿ ಎನ್ ಎಸ್ ಪಿ. ಓಹೋ ಹೋ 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 ಹೋ.
ಕೊಡಿ ಮಮ್ಮಿ, ಮಸಿ ಹಾಕಿ ಇದು ಇದು ಕೊಡಿ.
ಹ್ಮ್
ಪೂರ್ತಿ ಕಳ್ಸ್ಬಿಡ್ಲೆ. ನೀರು ಹಾಕು ಕೈಯಲ್ಲಿ.
ಕರಣಿ ಇಲ್ಲ.
ಬ್ಲ್ಯಾಕಿನ ಬ್ಲ್ಯಾಕಿ ಎ ಬಿ ಸಿ ಡಿ ಹೇಳ್ತಾನೆ
ಹ್ಮ್ ಹ್ಮ್
ಹೇಳ್ತಾನೆ ಹೇಳಸವ.
ಹೇಳೋದು.
ನೀ ಹೇಳ್ಕೊಡು, ಅವ್ನು ಹೇಳ್ತಾನೆ ನೋಡ. ಎ ಬಿ ಸಿ ಡಿ ಅಂತ ಹೇಳ್ಕೊಡು.
ನೀನೇ ಹೇಳು.
ಬ್ಲ್ಯಾಕಿ ಎ
ಏ ಇಲ್ಲ,
ಬಿ
ಯಾವ್ದೋ ಕಾಲ್ ಕೋತಿ ಅದು.
ಸಿ ನೋಡ್ದೆ ಅಲ್ಲಿ.
ನೀನೇ ಹೇಳ್ತಾ ಇರೋದು.
ಆ ಏನು ಹೇಳ್ಕೊಡು ಈಗ, ಆ ಏನು ಹೇಳ್ತಾನೆ ಹೇಳ್ಕೊಡು ನೋಡಿ.
ಹಿಂಗಿಲ್ವಾ ಮೆತ್ತದು?
ಅಲ್ಲಿ ತೋರ್ಸು.
ಹ್ಞೂ ಏನಕ್ಕದ ನೀ ಅಂದಿಲ್ಲ?
ಗೊತ್ತಿಲ್ಲ ಕಣು ಅಂತಲ್ಲ.
ಹೆಂಗಂದ ಹೆಂಗಂದ? ಶ್ರೇಯನ್ ಹೇಳ್ದ ಹೇಳು ಶ್ರೇಯ, ಏನು ಹೇಳ್ದೆ ನೀನು? ಏನು ಹೇಳ್ದೆ?
ಗೊತ್ತಿಲ್ಲ ಅಂತಲ್ಲ. ಅರಡಲ್ಲಿ ಹಂಗ್ ಮಾಡ್ತಾಳ.
ಅವಳು ಮನನ ಅವಳು ಕಥ.
ಕುದ ಮಾಡಿದ್ಮೇಲೆ ನೋಡೋದು ಕುದ.
ಅಯ್ಯೋ, ನೀವು ಮಾಡೋ ಮೊದಲು ಆಮ್ಯಾಕ್ ನೋಡೋ.
ಪೂರ್ಣ ಮಾಡ್ತೀನಿ ಫಸ್ಟ್ ಮಾಡಿ.
ಈ ಪ್ರಿಯ ನೋಡಿ ಎಷ್ಟು ಚೆನ್ನಾಗಿ ಮಾಡ್ದೆ ಪ್ರಿಯಾಕ ಮಾಡಿ ರೆಡಿನೂ ಮಾಡ್ಬಿಟ್ಟು ತೋರಿಸ್ಬಿಟ್ಟ. ನೀನು ಇದೆ ಬೆಳಗ್ಗೆಯಿಂದ ಅದೇನೋ ಕ್ರಾಫ್ಟ್ ಮಾಡ್ತೀನಿ ಅಂತ ತಕೊಂಡ, ಆ ಗುರಣ ಹೊಸಿ ತಕೊಂಡ. ನೀವಿಬ್ರು ಏನೋ ಮಾಡ್ನೇ ಇಲ್ಲ.
ಹಾ, ಇದು ಮಾಡ್ತಿಲ್ವ ರೀ?
ಬೆಳಗ್ಗೆ ಅಂದಿವೆ.
ಹ್ಞೂ, ನೀ ಏನೋ ಈಗ ಯತ್ನ ಮಾಡ್ತಿದ್ದೆ. ನೀ ಏನು ಮಾಡ್ತಿದ್ದೆ ನಮ್ಮವ್ವ?
ಏ
ಬಿ ಈಗ ನೀನು ಇಲ್ಲ ತೋರ್ಸು ಮನೇಲಿ ಏನೇನು ಹೆಂಗೆ ಅಂತ.
ಹ್ಮ್
ಹ್ಞೂ ಹೇಳು.
ನಾನು ಏಳ.
ನೀ ಹೇಳಿದ್ರೆ ತಾನೇ ಗೊತ್ತಾಗೋದು ನೀ ಯಾವ ರೀತಿ ಮನೆ ಮಾಡಿದೆ ಅಂತ. ಬಾಗ್ಲಲ್ಲಿ ಎತ್ಕ, ಡೋರಲ್ಲಿ. ಹ್ಞೂ, ಡೋರು ಅದರಿಂದ ಒಳಗಡೆ ಹೋದಾಗ ಎಲ್ಲಿ ಕಿಟಕಿ?
ದಡಮ್ಮ ಹೃದಯ ಮಾಡಿದ್ದೇನೆ. ಇದೆ ಕೊಡು ದಡಮ್ಮ. ಕಿಟಕಿ ಕಿಟಕಿ ದಡಮ್ಮ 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 ಹೃದಯ ಮಾಡಿದೆ ಅಂತ ಕೊಡು.
ಕಿಟಕಿ. ಹಾಂ,
ಇಲ್ಲೊಂದು ಕಿಟಕಿ,
ಇಲ್ಲೊಂದು ಎಲ್ಲೊಂದು ಅಲ್ಲೊಂದು ಕಿಟಕಿ. ಓ ಹ್ಞೂ,
ಆಮೇಲೆ ಇದು ಮಂಚ.
ಮಂಚನ ಅದು.
ಮಾರಾದ್ಮೇಲೆ ಮ್ಯಾಕ ಒಂಥರ ಮಂಚ ಹಂಚಕದು ಹಂಚ್ತದೆ.
ಮನೆಯೆಲ್ಲ ರೆಡಿ ಆದ್ಮೇಲೆ ಮೇಲೆ ಆಮೇಲೆ ಹಂಚಾಕೋದು. ಪಾತ್ರೆ ಗೀತ್ರೆ ಮಂಚ ಗಿಂಚ ಬೆಡ್ ಎಲ್ಲನೂ ಮಡಗಾದ್ಮೇಲೆ ಆಮೇಲೆ ಹಂಚಾಕೋದು. ಮಳೆ ಬಂದ್ರೆ ನೆನ್ಕೊಳ್ಳಿ, ಬಿಸಿಲು ಬಂದ್ರೆ ಒಣಗ್ಲಿ ಅಂತ ಆಮೇಲೆ ಲಾಸ್ಟ್ ಹಂಚಾಕೋದು. ಹಂಚ ಯಾವತ್ತು ಹಾಕ್ದೆ? ಅದೇನೀಗ ಅದು
ದಿಂಬು.
ದಿಂಬು,
ಹ್ಮ್ ರಗ್ಗು
ಅದು ಮಂಚದು ದಿಂಬು. ಬೆಡ್ಶೀಟಲ್ಲಿ
ಇದು ಸೆಟ್ ಮಾಡ್ಬೇಕು, ಮಾಡ್ತೀನಿ ತಾರು.
ರಗ್ಗು
ರಗ್ಗು
ಎಲ್ಲೋ ಮಂಚ ಇಲ್ಲಿ ಮಂಚನದು.
ಇಲ್ಲಿ
ಹ್ಞೂ, ಬೆಡ್ಶೀಟು ಅದೇನದು? ಹಾಂ,
ಬಿಸಿ.
ಬಿರ್ ಎಲ್ಲಿ ಬೆಡ್ಶೀಟ್ ತೋರ್ಸು ತೋರ್ಸು ಹೆಂಗಿದು ಗೊಂಬೆ? ಓ ಗೊಂಬನ ಅದು, ಅವಂದದು ಮನೆ.
ಹ್ಮ್ ಹ್ಮ್
ಅದು ದಿಂಬೆಲೆ, ಅದು ದಿಂಬು, ಇದು ಮಂಚ, ಇದು ದಿಂಬು.
ಇದು
ಮರಸು ಗೊಂಬೆ ಮನಸ್ತ. ಈಗ ಬೆಡ್ಶೀಟ್ ಹೊಸ್ತ. ಈಗ ಇದು ಅವನ ಮನೆ ಮನೆ. ಹ್ಞೂ, ಈಗ ಅವನ ಮನೆ ಒಳಗೆ ಮನಸ್ತಿದೆ. ಹ್ಞೂ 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 ಹೆಂಗಿದ್ರು ಮನೆ ಓನರ್ ನೋಡಪ್ಪ, ಯಾವ ರೀತಿ ಇದ್ದರು ಮನೆ ಓನರು. ಆ ಮನೆ ಓನರ್ ಹೆಸ್ರೇನಂತೆ?
ಅದೇ
ಹಾ,
ಹೆಸ್ರಿಟ್ಟಿಲ್ಲ ಅದು.
ಏನಂತ ಹೆಸರು?
ಹೆಸ್ರು ಹೆಸ್ರಿಟ್ಟಿಲ್ಲ.
ಮನೆ ಓನರ್ಗೆ ಹೆಸರಿಟ್ಟಿಲ್ಲ? ಏನಂತ ಹೆಸರಿಡವ?
ಏನಿಲ್ಲ.
ಏನಂತ ಹೆಸರು?
ಬಿಕ್ಲಾಸಿ.
ಏ, ಎಲ್ಲರೂ ಕಾಲು ಪಕ್ಕ ಕೂತಿದೆ ನೀನು ಎತ್ತೋದ. ನಂಗೆ ಬೇಕು.
ಏನ್ ಮಾಡ್ತಿದಾರೆ?
ಬಿತ್ಕತ್ತು.
ಏನ್ ಬಿತ್ಕತ್ತವ?
ಹ್ಮ್ ಬಾಚನ್ಗ ಸೆಂಟು ಎಲ್ಲ ಬಿತ್ಕತ್ತು.
ಓ, ಭಾಷಣಗ ಸೆಂಟ್ ಎಲ್ಲ ಮಡಗಿದ್ದಾರೆ. ತಗೊಂಡ್ ಬನ್ನಿ ನೋಡಿ ಯಾವ ರೀತಿ ಇದ್ದು ಅಂತ.
ಇರು ಹೊಸ.
ಮಮ್ಮಿ
ಹ್ಮ್, ಏಳು ಏನೇನ್ ಮಾಡಿದೆ ಅಂತ.
ಇರು, ಇದು ಮಾಡು.
ನಾ ಮಾಡಿದ್ದು ಮೇಲೆ ಇಲ್ಲಿ.
ಇರು ಇರು,
ಮಮ್ಮಿ ಒಣಗ್ತದಕ್ಕ ಮಮ್ಮಿ.
ಹ್ಮ್, ಜಸ್ಟ್ ಎರಡು ಸೆಂಟ್.
ಸಿದ್ ಬಿಡು ಬಿಡು. ಇರು, ಇದು ಹಾಕ್ಬಿಡ್ತೀನಿ.
ನೀವು ತಕೊಬರಲ್ಲ ನಾಳೆ.
ಇಲ್ಲ, ನಾನೇ ಹೋಯ್ತೀನಿ, ನಾನೇ ಹೋಯ್ತೀನಿ, ನಾನೇ ಹೋಯ್ತೀನಿ, ಕೂತ್ಕ. ನೀ ನಾನು ಹೇಳ್ಬಿಡ್ತೀನಿ. ಜಸ್ಟ್ ಎರಡು ನಿಮಿಷ. ಶ್ರೇ ಬಂದು ಹೇಳ್ಬಿಡು.
ಮಂಚ.
ಪಾಪು ಮಂಚ ಇದು.
ಮಂಚ ಇದು.
ಹ್ಮ್.
ಮಂಚ ಇದು ರೆಡಿ ಮಾಡ್ಕೊಳಕ್ ರೆಡಿ ಮಾಡ್ಕೊಳಕ.
ಇದು ಬಾಚನ್ಗ ಇದು.
ಡ್ರೆಸ್ಸಿಂಗ್ ರೂಮ್, ಡ್ರೆಸ್ಸಿಂಗ್.
ಇಲ್ಲಿ ನೀಲಿ ಕಲರ್ ಬಾಚನ್ಗ.
ಹಾಂ.
ಇದು ಪೌಡ್ರು, ಇದು ಸೆಂಟ್ ನಾನೇ ಮಾಡಿರೋದು.
ಹ್ಞೂ ಹ್ಞೂ ಹಾಂ, ಡ್ರೆಸ್ಸಿಂಗ್
ಇದು ಇದು ಚೇರು.
ಮೂರು ನಾನೇ ಮಾಡಿರೋದು.
ಡ್ರೆಸ್ಸಿಂಗ್ ರೂಮು.
ಚೇರು, ಆಮೇಲೆ ಇದು ಕನ್ನಡಿ, ಟೇಬಲ್ ಇವು ಮಾಡಿರೋದು.
ಹ್ಞೂ ಹ್ಞೂ
ಇದು ಇದು ಮಾಡಿ ನಾ ಅನ್ಸಿರೋದು.
ಹ್ಞೂ ಹ್ಞೂ ಶವರ್ ಯಾವ್ದ?
ಇದು ನೀರ್ಮನ, ಇದು ಸವರ್ ಶವರ್. ಇಲ್ಲಿ.
ಓ, ಶವರ್. ಹಾಂ,
ಇದು ಮಂಚ, ತಿಂಡಿ ಮಾಡಕ.
Dining table, dining room, dining hall, dining hall.
dining table. ಹ್ಮ್ ಇದು
ಹ್ಞೂ
ನಾಲ ಇದು ಮ್ಯಾಕ್ ಹಾಕ್ತಿವಿ, ನಾಲ ಮ್ಯಾಕ್ ಹಾಕ್ತಿವಿ.
ಮಂಚ. ಹ್ಮ್ ಇದು ಮಂಚ, ದಿಂಬು ಇದು.
ಹ್ಞೂ
ಇಲ್ಲ, ಫೋನ್ ಮಾಡೀನಿ. ಫೋನು ಫೋನು ಮಂಚ ಅಷ್ಟೇ. ರಗ್ಗನ್ ಮ್ಯಾಲ ಲಾಳಕ ಇದು ಹಾಕೋದು ಮಂಚನ.
ಹಾಂ, ಈಗ ಇದೊಂದು ಮನೆ ರೆಡಿ ಆಗದ.
ಅಲ್ಲ ಸುಡ ನೋಡು
ತಡ್ರಿ, ಇಲ್ಲ ಕಣ, ಚೇರ್
ಯವ್ವಾ.
ಬಿದ್ದೋಯ್ತು.
ಉಂಟುಕತ್ತು. ಇಲ್ಲಿ ಮಲ್ಗನ ಹಾಸ್ಕತೀನಿ, ಬೆಡ್ಶೀಟ್ ಹೊಸ್ಕೊಂಡು.
ನಾಲ್ಕ ಇದು ಹಂಚ್ ಹಾಕ್ಬೇಕು ನಾಲ್ಕ.
ನಾಲ್ಕು ಹಂಚಾಕ್ತಾನ. ಹಂಚಾಕೋದ್ಕ ಏನು ಅಡ್ಗೆ ಮಾಡಿಸ್ದೆ?
ನಾನೇ ಹೇಳ್ಕೊಬಾರ್ದು
ನೀನು ಅಡ್ಗೆ ಮಾಡ್ದೆ. ಇದು ಡೈನಿಂಗ್ ಹಾಲು, ಇದು ಡ್ರೆಸ್ಸಿಂಗ್ ರೂಮು,
ನನಕ ನಾನು ಪ್ರಿಯಕ್ಕ ಸೇರ್ಕೊ ಮಾಡಿರೋದು.
ಮಾಡಿರೋದು
ಡ್ರೆಸ್ಸಿಂಗ್ ರೂಮ್ ಇದು. ಭಾಷಣಗ ಸೆಂಟು ಮತ್ತೆ
ನೋಡಿಲಿ. ಇದು ನಾನ್ ಇದೆಲ್ಲ ಹೊಂಟ್ಗತ್ತ.
ನೋಡಿಲ್ಲಿ, ಇದು ಡೈನಿಂಗ್ ಹಾಲು, ಇದು ಡೈನಿಂಗ್ ಹಾಲು, ಇದು ಇದು ಬಾತ್ರೂಮ್,
ಏ
ಅದೇ ಬಾತ್ರೂಮ್ ನೋಡಕ.
ಸ್ನಾನದ ಮನೆ, ಶವರ್, ಇದು ಶವರ್, ಇದು ಶವರ್.
ಏ
ಇದು ಮನೆ ಓನರು ಬೆಡ್ಶೀಟ್ ಹೊಸ್ಕೊಂಡು ಮಲಗ್ಬಿಟ್ಟನ ಪಾಪ. ಇಷ್ಟೊತ್ತಿಗೆ ಮಲಗ್ಬಿಟ್ಟನಲ್ಲ ಶ್ರೇ, ಇಷ್ಟೊತ್ತಿಗೆ ಮಲಗ್ಬಿಟ್ಟನಲ್ಲ ಅವ. ಈಗ ಆರು ಗಂಟೆ ಅಷ್ಟೇ ಟೈಮು.
ಕ್ಯಾನ ಕ್ಯಾನ ಬಿಡು.
ಹ್ಮ್ ಇದು ಡ್ರೆಸ್ಸಿಂಗ್ ರೂಮ್.
ಅದು ಗೊಂಬ ಅಷ್ಟೇ.
ಇದು ಸೂಪರ್ ಆಗೈತೆ.
ಚೆನ್ನಾಗದಲ್ವ ಇದು?
ಇದು ಏಳು ಮಾಡಿರೋ ಕ್ರಾಫ್ಟು, ಶ್ರೇಯ ಮಾಡಿರೋ ಕ್ರಾಫ್ಟು.
ಇಲ್ಲಿ
ನಾನೇ ನಾನೇ
ಹೆಂಗಂತಲ್ಲ.
ಪ್ರಿಯ ಮಾಡಿರೋದು ಆವಾಗಲೇ ತೋರಿಸ್ತಾನ ನೋಡಿ, ಅದು ಹಾರ್ಟು, ಅದು ಪ್ರಿಯ ಮಾಡಿರೋದು.
ಆಮೇಲೆ ಇದುವೆ ದೊಡಮ್, ಇದುವೆ, ಇವು
ಆಮೇಲೆ ನನ್ನ ಜೊತೆಗೆ ಸೇರ್ಕೊಂಡು ಮಾಡಲ್ಲ.
ಇದಕ್ಕೂ ಹೆಲ್ಪ್ ಮಾಡಿದಳಂತ, ಇದಕ್ಕೆ ಹೆಲ್ಪ್ ಮಾಡಿದಳಂತ ಅವಳು.
ಮೂರುವೆ. ಇದು ಬಾತ್ರೂಮ್ಗನು ಇದು ಇದು ಸೆಂಟ್ ನೋಡಿಲಿ ದೊಡಮ್ಮ.
ನನ್ನ ಜೊತೆಗೆ ಹೆಲ್ಪ್ ಮಾಡಲ್ಲ.
ಯಾರು ಹೆಲ್ಪ್ ಮಾಡಿರೋದು?
ನಮ್ಮ ಅಕ್ಕ ಪ್ರಿಯಕ್ಕ.
ಪ್ರಿಯಕ್ಕೆ ಹೆಲ್ಪ್ ಮಾಡಿದಳ. ಹ್ಮ್
ನೋಡಿಲಿ ದೊಡಮ್ಮ, ಸೆಂಟ್ ಹೆಂಗದ ಅಲ್ವಾ?
ಹ್ಮ್ ಸೂಪರ್ ಆಗೈತೆ.
ಮಮ್ಮಿ ಬಾಲ ಫಿಕ್ಸ್ ಮಾಡ್ದೆ ಈಗ ಅದಕ್ಕ.